ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ದಾಸನಪುರ, ಬೆಂಗಳೂರು ಉತ್ತರ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ ದಾಸನಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸರ್ವ ಸದಸ್ಯರ ಸಭೆ ನಡೆಯಿತು.
ಪತ್ತಿನ ಸಹಕಾರ ಸಂಘದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಸಭೆಯನ್ನು ಹಮ್ಮಿಕೊಂಡಿದ್ದು, ಅತಿ ಹೆಚ್ಚಿನ ರೀತಿಯಲ್ಲಿ ನಮಗೆ ರೈತರು ಬಂದು ಇವತ್ತು ಉತ್ತೇಜನವನ್ನು ಕೊಟ್ಟಿದ್ದಾರೆ. ಈ ಒಂದು ಸಭೆ ಯಶಸ್ವಿಯಾಗಿ ನಡೆಯೋಕ್ಕೆ ನಮ್ಮ ರೈತರೇ ಕಾರಣ. ರೈತರಿಗೆ ನಿಜವಾಗಿ ಕೆ ಸಿ ಸಿ ಲಾನ ಲೋನ್ ಇರ್ಬೋದು ಮತ್ತು ಬೆಳೆ ಲೋನ್ ಇರ್ಬೋದು, ಉಚಿತವಾದಂಥ ಸಮಯದಲ್ಲಿ, ಸರಿಯಾದ ಸಮಯದಲ್ಲಿ ಅವರಿಗೆ ಕೊಟ್ಟಿರೋದ್ರಿಂದ ಇವತ್ತು ಹೆಚ್ಚಿನ ರೀತಿಯಲ್ಲಿ ರೈತರು ಬಂದು ಈ ಒಂದು ಸರ್ವ ಸದಸ್ಯ ಸಭೆಯನ್ನು ಸಂಪೂರ್ಣವಾಗಿ ನಡೆಸ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ.
ನಿಯಮಿತ ಇದರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವಾರ್ಷಿಕ ಮಹಾಸಭೆ ಬಹಳ ಚೆನ್ನಾಗಿ ನಡೆದಿದೆ. ಯಾಕೆಂದರೆ ಎಲ್ಲ ಸಹಕಾರಿ ಬಂಧುಗಳು ಬಂದು ಮತ್ತು ಈ ಸಂಘ ಸಂಸ್ಥೆಗಳ ಮಾಜಿ ಅಧ್ಯಕ್ಷರುಗಳು, ತಾಲೂಕು ಮಾರ್ಕೆಟಿಂಗ್ ಸೊಸೈಟಿ ಅಧ್ಯಕ್ಷರುಗಳು ಮತ್ತು ಮಾಜಿ ಜಿಲ್ಲಾ ಬ್ಯಾಂಕಿನ ನಿರ್ದೇಶಕರು ಎಲ್ಲರುಗಳು ಬಂದು ಇವತ್ತು ಈ ಸಭೆಯಲ್ಲಿ ಪಾಲ್ಗೊಂಡು ವಾರ್ಷಿಕ ಮಹಾಸಭೆಯಲ್ಲಿ ಬಹಳ ಯಶಸ್ವಿಯಾಗಿದೆ ಅಂತ ಹೇಳ್ತಾ ಇಷ್ಟಪಡ್ತೀನಿ. ಯಾಕೆಂದರೆ ಈ ಸಂಸ್ಥೆಯನ್ನು ಎಲ್ಲ ಮಾಜಿ ಅಧ್ಯಕ್ಷರು ಮತ್ತು ಎಲ್ಲ ಈಗಿನ ಆಡಳಿತ ಮಂಡಳಿ ಎಲ್ಲ ಗೌರವ ಸದಸ್ಯರುಗಳ ಒಂದು ಸಹಕಾರದೊಂದಿಗೆ ಇವತ್ತು ನಮ್ಮ ಎ ಕೃಷ್ಣಪ್ಪನವರು ಭಾಳ ಚೆನ್ನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ಬೆಳೆ ಏನು ನಾವು ಬೆಳೆ ಸಾಲ ರೈತರಿಗೆ ಪಾಣಿ ಸಾಲ ಅಂತ ಕೊಡ್ತೀವಿ, ಅದನ್ನೆಲ್ಲ ಹೊಸ ಹೊಸ ಸಾಲಗಳನ್ನು ತಂದು ವಿತರಣೆ ಮಾಡಿ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಅದರಿಂದ ಈ ಸಂಸ್ಥೆ ಇನ್ನೂ ಚೆನ್ನಾಗಿ ಬೆಳೀಲಿ. ನಾನು ಈ ಸಂಘದ ಮಾಜಿ ನಿರ್ದೇಶಕ ಅಧ್ಯಕ್ಷನಾಗಿ ಹಾಗೂ ಜಿಲ್ಲಾ ಬ್ಯಾಂಕಿನ ಮಾಜಿ ನಿರ್ದೇಶಕನಾಗಿ, ಕೆ ಎಸ್ ಎಫ್ ಸಿಯ ಮಾಜಿ ನಿರ್ದೇಶ ನಿರ್ದೇಶಕನಾಗಿ, ಫುಡ್ ಆ್ಯಂಡ್ ಸಿವಿಲ್ ಅದರ ನಿರ್ದೇಶಕನಾಗಿ ಇವತ್ತು ಈಗ ನಾನು ಕೂಡ ಇಲ್ಲಿ ಕಾರ್ಯನಿರ್ವಹಿಸಿದ್ರಿಂದ ಈ ಸಂಸ್ಥೆಯು ಭಾಳ ಚೆನ್ನಾಗಿ ನಡೀತಿರೋದು ನೋಡಿ ನನಗೆ ಭಾಳ ಸಂತೋಷ ಆಗಿದೆ. ಈ ಸಂಸ್ಥೆಯು ಮುಂದೆ ಕೂಡ ಇದೇ ರೀತಿ ಚೆನ್ನಾಗಿ ಬೆಳವಣಿಗೆ ಅತ್ತ ಸಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಅಭಿನಂದ ಸ ಪ್ರಾರ್ಥನೆ ಮಾಡ್ತೀನಿ. ಅದೇ ರೀತಿ ಇವತ್ತು ಆಗಮಿಸಿದಂಥ ಎಲ್ಲ ಸಹಕಾರಿ ಬಂಧುಗಳು, ಏನು ರೈತಾಪಿ ನಮ್ಮ ಸಹಕಾರಿ ಬಂಧುಗಳಿದ್ದಾರೆ ಈ ಸಂಸ್ಥೆಗೆ, ಅವ್ರಿಗೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ವಂದನೆಗಳು ತಿಳಿಸ್ತೀನಿ. ಅದೇ ರೀತಿ ಈ ಸಂಘವನ್ನು ಕಟ್ಟಿದಂಥ ಮಾಜಿ ಅಧ್ಯಕ್ಷ ಡಿ ಎಂ ಎಂ ಗೌಡರು ಇರ್ಬೋದು, ಪ್ರಕಾಶ್ ಅವರು ಇರ್ಬೋದು, ನಾಗರಾಜ್ ಇರ್ಬೋದು, ಹಸಮಂತೇಗೌಡರು ಇರ್ಬೋದು, ವಾಸುದೇವ ಮೂರ್ತಿ ಇರ್ಬೋದು, ಎಲ್ಲ ನಾವೆಲ್ಲ ಮಾಜಿ ಅಧ್ಯಕ್ಷರುಗಳು. ಅವರ ಎಲ್ಲ ಸಹಕಾರ ಇವತ್ತು ಕೂಡ ಎ ಕೃಷ್ಣಪ್ಪನವ್ರಿಗಿದೆ. ಯಾಕೆಂದರೆ ಅವರು ಹಿಂದುಳಿದ ವರ್ಗ ಎ ಅದರಲ್ಲಿ ಅಧ್ಯಕ್ಷರಾಗಿ ಇವತ್ತು ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ಇವತ್ತೇನೆಲ್ಲ ಎಲ್ಲ ಇವತ್ತು ಪಡೆ ಇದೆ ಅವ್ರ ಜೊತೆ, ಎಲ್ಲ ಅನುಭವ ಅಧ್ಯಕ್ಷರಿಗೂ ಇದೆ. ಅಧ್ಯಕ್ಷರಿಗೆ ಮಾಜಿ ಅಧ್ಯಕ್ಷಗಳ ಅನುಭವ ಜಾ ಸಲಹೆ ಜಾಸ್ತಿ ಸಿಗ್ತಾ ಇದೆ. ಅದರಿಂದ ಅವರು ಈ ಸಂಸ್ಥೆ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಅದೇ ರೀತಿ ಇವತ್ತೆಲ್ಲ ಹುಡುಗರಿದ್ದಾರೆ, ನಿರ್ದೇಶಕರು ಎಲ್ಲ ಗೌರವಾನ್ವಿತ ನಿರ್ದೇಶಕರು ಎಲ್ಲ ಯಂಗರ್ಸ್ ಯಂಗ್ಸ್ಟರ್ ಇದ್ದಾರೆ. ಇನ್ನು ಮುಂದೆ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರಂತ ನನಗೂ ಕೂಡ ನಂಬಿಕೆ ಇದೆ. ಆ ನಂಬಿಕೆಯಿಂದ ಮುಂದೆ ನಮ್ಮ ಎ ಕೃಷ್ಣಪ್ಪ ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ನಿಮ್ಮ ಮೂಲಕ ಅವ್ರನ್ನ ಕೇಳ್ತೀನಿ.
ಮತ್ತು ವ್ಯವಸಾಯ ಸಹಕಾರ ಮೂರನೇ ಬಾರಿಯಾಗಿ ನನ್ನ ನಿರ್ದೇಶಕರ ಮಾಡಿದ್ದಾರೆ, ಒಂದ್ಸಾರಿ ಉಪಾಧ್ಯಕ್ಷರಾಗಿ ಮಾಡಿದ್ದಾರೆ. ಆಲ್ರೆಡಿ ಒಂದು ಸಹಕಾರ ಜೆ ಎಂ ಗೌಡರು ಇವತ್ತು ಅತಿ ಹೆಚ್ಚು ಹೇಳ್ಕೊಳ್ಳೋಂಥದ್ದು ಏನಿಲ್ಲ. ಯಾಕೆ ಅಂತಂದರೆ ಇವತ್ತು ಮಾತಾಡಿ, ನಮ್ಮ ನಿರ್ದೇಶಕರ ಜೊತೆ ಮಾತಾಡಿ, ಇಬ್ಬರು ಮ್ಯಾಗ ಸೀಟ್ ಹಾಕೊಂಡು ವ್ಯವಸ್ಥೆ ಮಾಡಿದ್ರೆ ಸರ್ವ ಸದಸ್ಯರ ಸಭೆ ಮಾಡೋಕ್ಕೂ ಕೂಡ ಆಗುತ್ತೆ, ನಾವು ಮೀಟಿಂಗ್ ಕೂಡ ಮಾಡೋಕ್ಕಾಗುತ್ತೆ. ಆದ್ದರಿಂದ ನಮ್ಮ ಮಾಜಿ ಅಧ್ಯಕ್ಷರು ಡಿ ಎಂ ನಾಗರಾಜ್ ಅವರು ಕೂಡ ನಾನು ಈ ಒಂದು ಸಮಯದಲ್ಲಿ ಅವರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ನಮ್ಮ ಸೊಸೈಟಿ ಕೂಡ ಇವತ್ತು ಚ- ನವೀಕರಣ ಮಾಡಿ ಅಲ್ಲೂ ಒಂದು ಆರು ಸಾವಿರ ರೂಪಾಯಿ ಬಾಡಿಗೆ ಬರಂಗೆ ನಾವು ಮಾಡಿಕೊಂಡು ಮಿಕ್ಕಿದ್ದ ಒಂದು ನಾವು ನಮ್ಮ ಸಂಘಕ್ಕೋಸ್ಕರ ಇಟ್ಕೊಂಡಿದ್ವಿ. ಇದೆಲ್ಲ ಯಾವಾಗ ಒಬ್ಬ ಒಳ್ಳೆ ಅಧ್ಯಕ್ಷ, ಒಳ್ಳೆ ನಿರ್ದೇಶಕರು ಸಿಕ್ಕಿದಾಗ, ಒಳ್ಳೆ ಆಡಳಿತ ನಮ್ಮ ಏನು ಸಿಬ್ಬಂದಿ ವರ್ಗ ಇದೆ, ಇಷ್ಟು ಜನ ಚೆನ್ನಾಗಿದ್ದಾಗ ಮಾತ್ರ ಏನೇ ಒಂದು